ಏ, ಭೂಮಿ, ಚಿನ್ನ,
ಏನ್ರಿ?
ಆ, ಸ್ವಲ್ಪ ಸಹಾಯ ಮಾಡು.
ನಾನಾ? ನಾನೇನ್ ಸಹಾಯ ಮಾಡ್ಲಿ?
ದಡ್ಡಿ ದಡ್ಡಿ ಅವಳು. ಇವಳಿಗೆ ಬರೀ ಸ್ಟೇಷನ್ ಮುಂದೆ ಕಜ್ಜಾಯ ಹಾಕೋದು ಮತ್ತೆ ಹಾಲ್ಗೆ ಕಾಫಿ ಪುಡಿ, ಟೀ ಪುಡಿ ಇದ್ ಮಾತ್ರ ಹಾಕಕ್ ಗೊತ್ತಿರೋದು. ನಾ ಹೆಲ್ಪ್ ಮಾಡ್ತೀನಿ.
ನೀನ್ ಯಾರು ಅಂಜನಾ ನನಗೆ ಹೆಲ್ಪ್ ಮಾಡೋದಕ್ಕೆ? ನನಗೆ ಸಹಾಯ ಮಾಡೋದಕ್ಕೆ ನೀನ್ ಯಾರು ಅಂದೆ. ಅದನ್ನೆಲ್ಲ ಮಾಡೋದಕ್ಕೆ ನನ್ನ ಹೆಂಡತಿ ಇದ್ದಾಳೆ, ನಾನು ಅವಳಿಗೆ ಹೇಳ್ಕೊಡ್ತೀನಿ. ನೀನ್ ಯಾಕೆ ತಲೆಗುಳ ಬಿಟ್ಕೊಳ್ಳೋ ಕೆಲಸ ಮಾಡ್ತೀಯಾ?
ಆಯ್ತು, ಅದ್ ಏನ್ ಸಹಾಯ ಮಾಡ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ.
ಸುಮ್ಮನೆ ನೋಡ್ಬೇಕು, ದೃಷ್ಟಿ ಎಲ್ಲ ಹಾಕಕ್ ಹೋಗ್ಬೇಡ. ಆಮೇಲೆ ನಮ್ಮ ಶಾಪಿಗೆ ಕಣ್ಗಳು ಹೋಗ್ಬಿಡ್ತವೆ ನಿಂದು. ಆ್ಯಪ್ಸ್ ಮಾಡ್ತೀನಿ ಈಗ, ನೀನ್ ನಂಗೆ ಒಂಚೂರು ಸಹಾಯ ಮಾಡು, ಓಕೆ?
ಸರಿ.
ಬಾ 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 ಬಾ.
ಏನ್ರಿ ಇದು? ಛೀ!
ಇರ್ಲಿ ಬಿಡು ಚಿನ್ನ, ಆ, ಒಂಥರ ಎನರ್ಜಿ ಬೀಸ್ತಾರು.
ಎಕ್ಸ್ಕ್ಯೂಸ್ ಮೀ, ಈ ತರ ವರ್ಕೌಟ್ ಮಾಡ್ಬೇಕಾಗಿದ್ರೆ ನಿಮ್ ರೂಮಲ್ಲಿ ಮಾಡ್ಕೊಡಿ, ಎಲ್ರೂ ಓಡಾಡೋ ಜಾಗ ಇದು.
ಅಂಜನಾ, ಇನ್ನೊಂದು ಎರಡು ಸೆಟ್ ಇತ್ತು, ಮುಗಿಸ್ಕೊಂಡು ಹೋಗ್ಬೇಕಾಗಿತ್ತು.
ಛೀ, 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 ಕರ್ಮ ಕರ್ಮ ನಂದು. ಥು.
ಫಸ್ಟ್ ಹೋಗಿ ಆಸಿಡ್ ಅಲ್ಲಿ ಅಲ್ಲುಜ್ಜಿ ಆ, ಆ, ತುಟಿ ಒರೆಸ್ಕೋಬೇಕು.
ನಾನು ಅಷ್ಟೇ, ಆ, ಶಿಗೆಕಾಯಿ, ಶಾಂಪು, ಸೋಪು ಎಲ್ಲ ಮೂತಿ ಉಜ್ಕೊಬೇಕು.
ಉಚ್ಕೋ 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 ಉಚ್ಕೋ, ಕಾಶಿಯಿಂದ ಗಂಗಾಜಲ ಇದೆ, ಅದ್ರಲ್ಲೂ ಮುಖ ತೊಳ್ಕೊಬಿಡು.
ತೊಳಿಬೇಕು, ಬರೀ ಕಾಶಿದಲ್ಲ, ಹಸು ಗಂಜ್ಲೆಲ್ಲ ಹಾಕಿ ಉಜ್ಜಿ ಉಜ್ಜಿ ತೊಳಿಬೇಕು.
ಓಹೋ ಹೋ, ಮತ್ತೆ ಎಕ್ಸ್ಪ್ರೆಸ್ ತರ ಬಂದ್ಬಿಟ್ಟೆ.
ಮಾಡಿರೋದ್ ಕುತ್ಕೆ ಸಾಯಿಸ್ಬಿಡ್ಬೇಕು ಅನ್ಸ್ತಾ ಇದೆ ನಿಮ್ಮನ್ನ.
ಅರೆ, ಈಗ ಆಗ್ಬಾರ್ದು ಏನಾಗೋಯ್ತು ಅಂತ.
ನಿನ್ನ ಜೊತೆ ನನ್ನ ಕತೆ.